ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ತಂಡ ಡಿ ಸಿ ವಿರುದ್ಧ ಗೆದ್ದ ನಂತರ ಪಾಯಿಂಟ್ಸ್ ಟೇಬಲ್ ಮ್ಯಾಟ್ರ್ ಆಗೈತೆ ಅಂತ ಹೇಳಬೇಕು. ಹಾಗಾದ್ರೆ ಆರ್ ಸಿ ಬಿ ತಂಡ ಪಾಯಿಂಟ್ಸ್ ಟೇಬಲ್ ಏನೇ ಬದಲಾವಣೆ ಆಗೈತೆ ಗೆದ್ದ ನಂತರ, ನಲವತ್ತೇಳರಿಂದ ಗೆದ್ದ ನಂತರ ಇನ್ನು ಮುಂದಿನ ಕೆಲಸ ಏನು, ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಎಷ್ಟರಿಂದ ಗೆಲ್ಲಬೇಕು, ಎಷ್ಟು ಗೆಲ್ಲಬೇಕು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಮತ್ತೆ ನನಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕಡೆ ಕಡೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲಕ್ಕೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರಮ್ಮ, ಆರ್ ಸಿ ಬಿ ತಂಡ ಬೆಂಕಿ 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 ಬೌಲಿಂಗ್ ಮಾಡ್ತು ಅಂತ ಹೇಳಬೇಕು, ಮತ್ತು ಬೆಂಕಿ ಬ್ಯಾಟಿಂಗ್ ಆಡ್ತು ಅಂತ ಹೇಳಬೇಕು. ಕ್ಯಾಚ್ ಡ್ರಾಪ್ ಆಯಿತು ಆರ್ ಸಿ ಬಿ ತಂಡ ಸುಮಾರು ಅಂತ ಹೇಳಬೇಕು. ಇಲ್ಲಾಂದ್ರೆ ಆರ್ ಸಿ ಬಿ ತಂಡ ನೂರ ಎಂಬತ್ತೇಳು ಹೊಡೆದಿತ್ತಿಲ್ಲ ಅಂತ ಹೇಳ್ಬೇಕು, ಅದು ಗೊತ್ತಿರೋದೆ ಅಂತ ಹೇಳ್ಬೇಕು. ಆದರೂ ಗುರು ಗೆಲ್ತಾ ಗುರು ನಮ್ಮ ಟೀಮ್, ಅಷ್ಟು ನಮ್ಗೆ ಸಾಕು ಅಂತ ಹೇಳ್ಬೇಕು. ಈಗ points table R C B ತಂಡ ಐದು ಸ್ಥಾನಕ್ಕೆ ಜಿಗ್ದಿದ್ದಾರೆ ಅಂತ ಹೇಳಬೇಕು. ನೋಡ್ತಾ ಇರ್ಬೋದು, ಸಿ ಎಸ್ ಕೆ ಅವ್ರದ್ದು ಐನೂರು ಪ್ಲಸ್ ಇದೆ ಅಂತ ಹೇಳಬೇಕು ಪ್ಲಸ್, ಮತ್ತು ಎಸ್ ಎಚ್ ಅವ್ರದ್ದು ನಾನ್ನೂರು ಪ್ಲಸ್ ಇದೆ, ಮತ್ತು ನಮ್ಮದು ಮುನ್ನೂರು ಪ್ಲಸ್ ಇದೆ ಅಂತ ಹೇಳ್ಬೇಕು. ಇನ್ನು ಅದು ಕೂಡ ಪ್ಲಸ್ ಇಲ್ಲ ಅಂತ ಹೇಳ್ಬೇಕು. ಇನ್ನು ಮೇಲೆ ಇರೋರೆಲ್ಲ ಪ್ಲಸ್ ಅಂತ ಹೇಳ್ಬೇಕು. ಇದು ಆರ್ ಸಿ ಬಿಯ ಹೊಸ ಅಧ್ಯಾಯ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ನಮ್ಮ ಮುಂದಿನ ಕೆಲಸ ಏನಪ್ಪ ಅಂತಂದರೆ ಎಸ್ ಆರ್ ಎಚ್ ಅವರು ಎರಡಕ್ಕೆ ಎರಡು ಪಂದ್ಯ ಸೋಲ್ಬೇಕು ಅಂತ ಹೇಳಬೇಕು. ಅದು ಆಗಲಿ ಅಂತಂದರೆ ಎಸ್ ಆರ್ ಎಚ್ ಅವ್ರದಿಂದ ಎಷ್ಟು ಯಾರ ಮೇಲೆ ಇದೆಯಪ್ಪ ಅಂತಾರೆ, ಜಿ ಟಿ ಮೇಲೆ ಒಂದು ಪಂದ್ಯ ಇದೆ, ಮತ್ತು ಇವ್ರ ಮೇಲೆ ಒಂದಿದೆ ಅಂತ ಹೇಳ್ಬೇಕು, ಪಂಜಾಬ್ ಮೇಲೆ ಒಂದಿದೆ ಅಂತ ಹೇಳ್ಬೇಕು. ಇನ್ನು ಎಲ್ ಎಸ್ ಅವರು ಒಂದು ಪಂದ್ಯ ಸೋಲ್ಬೇಕು ಅಂತ ಹೇಳ್ಬೇಕು, ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಚಾನ್ಸ್ ಇರಲ್ಲ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ನೆಕ್ಸ್ಟ್ ಮ್ಯಾಚ್ ಅದು ಸಿ ಎಸ್ ಕೆ ವಿರುದ್ಧ ಅಂತ ಹೇಳ್ಬೇಕು. ಸಿ ಎಸ್ ಕೆ ವಿರುದ್ಧ ಹದಿನಾರು ಅಥವಾ ಹದಿನೇಳವರೆಗೆ ಮ್ಯಾಚ್ ಮುಗಿಸ್ಬೇಕು ಅಂತ ಹೇಳ್ಬೇಕು. ಆಗ ಸಿ ಎಸ್ ಕೆಗಿಂತ ಮೇಕೆ ನಮ್ಮದು ಪ್ಲಸ್ ಆಗುತ್ತೆ ಅಂತ ಹೇಳ್ಬೇಕು. ಮತ್ತು ಮೂವತ್ತು ನಲವತ್ತರಿಂದ ಅಥವಾ ನಲವತ್ತು ಐವತ್ತರಿಂದ ಗೆಲ್ಲಬೇಕು ಅಂತ ಹೇಳ್ಬೇಕು. ಯಾಕಂತಾರೆ ಆಗಲೂ ಕೂಡ ಪ್ಲಸ್ ಆಗುತ್ತೆ, ಅವ್ರಿಗಿಂತ ಪ್ಲಸ್ ಆಗಿ ನಾವು ಕ್ವಾಲಿಫೈ ಆಗ್ತೀವಿ ಅಂತ ಹೇಳ್ಬೇಕು. ಆಗ ಅದಕ್ಕಿಂತ ಮುಂಚೆ ಎಲ್ ಎಸ್ ಒಂದು ಪಂದ್ಯ ಸೋಲ್ಬೇಕು, ಎಲ್ ಎಸ್ ಒಂದು ಪಂದ್ಯ ಸೋತ್ರೆ ಮಾತ್ರ ನಮಗೆ ಅವಕಾಶ ಅಂತ ಹೇಳಬೇಕು. ಎಸ್ ಎಸ್ ಕೆಗೂ ಅಷ್ಟೇ, ಎಲ್ ಎಸ್ ಒಂದು ಪಂದ್ಯ ಸೋಲ್ಬೇಕು ಅಂತ ಹೇಳ್ಬೇಕು, ನಮ್ಗೊಂದು ಅವಕಾಶ ಅಂತ ಹೇಳ್ಬೇಕು. ಬಿಟ್ಟರೆ ನಾವೀಗ ಮೂವತ್ತು ನಲವತ್ತು ಅಥವಾ ಹದಿನಾರು ಹದಿನೇಳವರೆದಂಗೆ ಮ್ಯಾಚ್ನ ನಾವು ಗೆಲ್ಲಬೇಕು ಅಂತ ಹೇಳ್ಬೇಕು. ಚೇಸ್ ಮಾಡೋಕ್ಕಾರ ಬಂದು ಅಥವಾ ಡಿಫೆಂಡ್ ಮಾಡ್ತಾ ಇದ್ರೆ ಮೂವತ್ತು ನಲವತ್ತಂದ್ರೆ ಗೆಲ್ಲಬೇಕಾಗ ಸಿ ಎಸ್ ಕೆದು ಕೂಡ ಮೈನಸ್ ಆಗುತ್ತೆ, ನಮ್ಮದು ಪ್ಲಸ್ ಆಗುತ್ತೆ ಅಂತ ಹೇಳ್ಬೇಕು. ಹೆಂಗೂರು ಅವ್ರದ್ದು ಐನೂರು ಐತೆ, ಮುನ್ನೂರು ಐತೆ ಅನ್ನೋದಾಯ್ತು ಅಂದರೆ ಅವ್ರದ್ದು ಮೈನಸ್ ಆಗುತ್ತಲ್ಲ ಗುರು. ಏನು ಅವ್ರದ್ದು ನಾವು ಸೋತು ಅದಕ್ಕೆ ಅವ್ರದ್ದು ಐನೂರು ಇರೋಕ್ಕಲ್ಲ, ಅವ್ರದ್ದು ಕೂಡ ಮೈನಸ್ ಆಗುತ್ತೆ. ನಾನ್ನೂರ ಮೂವತ್ತ್ನಾಲ್ಕು ಗೆಲ್ತು ಅಂದ್ರೆ ಅವರು ಕೂಡ ನಾನ್ನೂರ ನಾನ್ನೂರ ಐವತ್ತು ನಾನ್ನೂರ ಮೂವತ್ತು ಬರುತ್ತೆ, ನಮ್ಮದು ಅವ್ರಿಗಿಂತ ಹೆಚ್ಚಾಗುತ್ತೆ ಅಂತ ಹೇಳ್ಬೇಕು. ಹಂಗೆ ಗುರು ನಮ್ಮ ಪಾಯಿಂಟ್ಸ್ ಟೇಬಲ್ ನಿಂತಿದೆ ಅಂತ ಹೇಳ್ಬೇಕು. ಈಗ ಆರ್ ಸಿ ಬಿ ತಂಡ ಈಗ ಏನು ಮಾಡಬೇಕಪ್ಪ ಅಂತಾರೆ, ನಾವು ಹೆಸರು ಸೋಲ್ತಾರ ಬಿಡ್ತಾರ ಬಿಟ್ಟಾಕಿ, ಆದರೆ ಗುರು ಎಲ್ಲೇ ಒಂದು ಪಂದ್ಯ ಸೋಲ್ಬೇಕು. ಯಾರೋ ಮಿಸ್ ಆಗಿ ಗೆಲ್ತು ಅಂತಂದರೆ ನಾವು ಹೋಗ್ದಂದ್ರೆ ಪಾಪ ನಮ್ಮ ಕನ್ನಡಿಗ ಕ್ಯಾಪ್ಟನ್ ಇದ್ದಾರೆ, ನಮ್ಮ ಕನ್ನಡಿಗ ಕ್ಯಾಪ್ಟನ್ ಟೀಮ್ ಹೋದಂತ ಖುಷಿ ಪಂದ್ಯ ಕಳಿಸ್ತೀವಿ ಅಂತ ಹೇಳ್ಬೇಕು. ಅದು ಕೂಡ ನಾವು ಹೋದಂಗೆ ಆಗುತ್ತಾ ಗುರು? ನೀವು ಹತ್ರ ಕಾಣಿಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಂದ ನಮಸ್ಕಾರ. ಜೈ ಆರ್ ಸಿ ಬಿ ಗುರು. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋ ಟಾಟಾ ಬಾಯ್ ಬಾಯ್ ಗುರು.